ಅಸಹ್ಯಕರವಾದ ರಾಜಕಾರಣವನ್ನು ಲೋಕಸಭಾ ಚುನಾವಣೆಯ ನಂತರದಲ್ಲಿ ಆರಂಭ ಮಾಡಿದೆ. ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ, ಮುತ್ಸದ್ದಿ ನಾಯಕ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಮೇಲೆ ಅವರ ಈ ಎಂಬತ್ತೆರಡನೇ ವಯಸ್ಸಿನಲ್ಲಿ ಅವರ ಮೇಲೆ ಮಾನಸಿಕ ಅಸ್ವಸ್ಥತೆ ನೀಡಿದ ದೂರಿನ ಆಧಾರದ ಮೇಲೆ ಮೂರು ತಿಂಗಳ ನಂತರ ರಾಜಕೀಯ ಕಿರುಕುಳಕ್ಕಾಗಿ, ದ್ವೇಷದ ಆಡಳಿತಕ್ಕಾಗಿ ಆ ಪ್ರಕರಣಕ್ಕೆ ಮರುಜೀವವನ್ನು ಕೊಟ್ಟು ರಾತ್ರೋರಾತ್ರಿ ಸಿಐಡಿ ಮುಖಾಂತರ ಇಪ್ಪತ್ನಾಲ್ಕು ಗಂಟೆ ಒಳಗೆ ಯಡಿಯೂರಪ್ಪನವರು ರಿಪೋರ್ಟ್ ಮಾಡ್ಕೊಳ್ಬೇಕು, ಬಂಧನ ಮಾಡ್ತೇವೆ, ಜಾಮೂ ಜಾಮೀನು ರಹಿತ ವಾರೆಂಟ್ ಅನ್ನು ಜಾರಿ ಮಾಡ್ತಕ್ಕಂಥ ಕಾರ್ಯ ಈ ಪ್ರಕ್ರಿಯೆಗಳು ನಡೆಯುತ್ತೆ ಅಂತಂದ್ರೆ ಮೇಲ್ನೋಟಕ್ಕೇನೆ ಇದು ಗೊತ್ತಾಗತ್ತೆ. ಹಗೆತನದ, ಸೇಡಿನ, ಅಸಹ್ಯಕರ ರಾಜಕಾರಣವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಗಂಭೀರವಾಗಿ ಪರಿಗಣಿಸ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅಂತ ಹೇಳಿ ಇದೇ ಸರ್ಕಾರದ ಭಾಗವಾಗಿ ಸನ್ಮಾನ್ಯ ಪರಮೇಶ್ವರ್ ಅವರು ಪ್ರಸ್ತಾಪ ಮಾಡಿರೋದನ್ನ ನಾವೆಲ್ಲರೂ ಕೂಡ ಮಾಧ್ಯಮದಲ್ಲಿ, ಪತ್ರಿಕೆಗಳಲ್ಲಿ, ಸುದ್ದಿವಾಹಿನಿಗಳಲ್ಲಿ ನೋಡಿದ್ದೇವೆ. ಆ ರೀತಿಯಲ್ಲಿ ಜನಜನಿತವಾಗಿರ್ತಕ್ಕಂತಹ ಆಕೆ ಮಾನಸಿಕ ಅಸ್ವಸ್ಥತೆ ಅಂತಕ್ಕಂಥದ್ದನ್ನ ತಿರುಚಿ ಇವತ್ತು ಏಕಾಏಕಿ ಈ ಪ್ರಕರಣಕ್ಕೆ ಮರುಜೀವ ಕೊಡ್ತಾ ಇದ್ದಾರೆ. ಆಕೆ ತೀರ್ಹೋದ ನಂತರದಲ್ಲಿ ಅವರ ಕುಟುಂಬಸ್ಥರ ಮುಖಾಂತರ ಪ್ರಭಾವವನ್ನು ಬೀರಿ ಈ ಪ್ರಕರಣಕ್ಕೆ ಜೀವವನ್ನು ಕೊಟ್ಟು ಬಿಜೆಪಿಯ ನಾಯಕರನ್ನ, ಬಿಜೆಪಿಯನ್ನ, ಬಿಜೆಪಿಯ ಕಾರ್ಯಕರ್ತರನ್ನ ಮಾನಸಿಕವಾಗಿ ಹಿಂಸಿಸಬೇಕು, ಪ್ರತೀಕಾರದ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಮಾನಸಿಕತೆ ಕಾಂಗ್ರೆಸ್ನ ಆಡಳಿತಕ್ಕೆ ಹಿಡಿದಿರ್ತಕ್ಕಂಥ ಕೈಗನ್ನಡಿ ಆಗಿದೆ. ಮುಖಾಂತರ ಅವ್ಯವಹಾರ ಮಾಡಿ ಸಚಿವನ ತಲೆದಂಡಕ್ಕೆ ಕಾರಣ ಆಗಿರ್ತಕ್ಕಂಥ ವಿಷಯ, ಈ ಎಲ್ಲ ವಿಷಯಗಳಿಂದ ಹೊರಬರಬೇಕು, ಜನರ ಗಮನವನ್ನ ಬೇರೆಡೆ ಸೆಳಿಬೇಕು ಅಂತ ಹೇಳಿ ಈ ಪ್ರಕರಣಕ್ಕೆ ಮರುಜೀವವನ್ನು ಕೊಟ್ಟಿದ್ದಾರೆ. ಇದು ಒಂದನೇ ಕಾರಣ. ಎರಡನೇ ಕಾರಣ, ಹಿಡಿತವಿಲ್ಲದ ಅವರ ನಾಯಕರ ನಾಲಿಗೆ. ಹಿಂದಿನ ಬಿಜೆಪಿ ಸರ್ಕಾರದ ಮೇಲೆ ಪೇ ಸಿಎಂ ಪೋಸ್ಟರ್ ಅಭಿಯಾನ ಮಾಡಿದ್ರು. ಹಿಂದಿನ ಸರ್ಕಾರದ ಮೇಲೆ ಫಾರ್ಟಿ ಪರ್ಸೆಂಟ್ ಲಂಚದ ಆರೋಪವನ್ನು ಮಾಡಿದ್ರು.
ಇದಕ್ಕೆ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಿದಾಗ ಕಾನೂನು ಅದರ ಕ್ರಮವನ್ನ ಅನುಸರಿಸಿದೆ. ಆ ಪಕ್ಷದ ಪರಮೋಚ್ಚ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿರವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೋರ್ಟ್ ಕಟಕಟೆಯನ್ನ ಮೆಟ್ಟಿಲನ್ನ ಏರಬೇಕಾದಂತ ಸಂದರ್ಭ ಬಂತು ಅಂದಾಗ ಬಿಜೆಪಿಯ ನಾಯಕರನ್ನ ಕಟ್ಟಿ ಹಾಕಬೇಕು, ಮುಜುಗರಕ್ಕೀಡು ಮಾಡಬೇಕು ಅಂತ ಹೇಳಿ ಸೇಡಿನ ರೂಪದಲ್ಲಿ ಈ ಇಳಿ ವಯಸ್ಸಿನಲ್ಲಿ ರಾಜ್ಯದ ನಾಯಕ ಯಡಿಯೂರಪ್ಪನವರ ಮೇಲೆ ಈ ರೀತಿಯಾಗಿ ವೈಯಕ್ತಿಕ ತೇಜೋವಧೆ ಮಾಡ್ತಕ್ಕಂಥ ಪ್ರಕರಣಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು, ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ಸಿಗರ ಮಾನಸಿಕತೆಗೆ ಹಿಡಿದಿರ್ತಕ್ಕಂಥ ಕೈಗನ್ನಡಿಯಾಗಿದೆ. ಇದನ್ನ ಬಿಜೆಪಿ ಅತ್ಯಂತ ಕಟು ಶಬ್ದಗಳಲ್ಲಿ ಖಂಡಿಸುತ್ತೆ. ರಾಜಕಾರಣ ಮಾಡೋಣ, ಅಭಿವೃದ್ಧಿಯ ಆಧಾರದ ಮೇಲೆ ಹೋರಾಟ ಮಾಡೋಣ, ಕಾನೂನಿನ ಬಗ್ಗೆ ಗೌರವ ಇದೆ. ಅವತ್ತು ಮಾರ್ಚ್ ನಾಲ್ಕನೇ ತಾರೀಕು ದೂರು ದಾಖಲಾದಾಗ ಇದೇ ಪ್ರಕರಣವನ್ನ ಮುಂದುವರಿಸಬಹುದಿತ್ತಲ್ಲ. ಮಾನಸಿಕ ಅಸ್ವಸ್ಥತೆ ದೂರುದಾರೆ ಕೊಟ್ಟಿರ್ತಕ್ಕಂಥದ್ದನ್ನ ಇದೇ ಕಾನೂನಿಗೆ ಒಳಪಡಿಸಿದ್ರೆ, ಅವತ್ತು ಯಡಿಯೂರಪ್ಪನವರನ್ನ ಮುಟ್ಟಿದ್ರೆ ನಮಗೆ ಮತಗಳ ಹಾನಿ ಆಗತ್ತೆ, ಇಡೀ ರಾಜ್ಯದ ಜನ ಜಾತಿ ಮತಗಳನ್ನ ಮೀರಿ ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳ್ತಾರೆ ಅಂತ ಹೇಳಿ ಹೊಂಚು ಹಾಕಿ ಚುನಾವಣೆ ಮುಗಿದ ಮೇಲೆ ಪ್ರತಿಕಾರದ ಕ್ರಮವಾಗಿ ಇದನ್ನು ಮಾಡಿದಿರಾ ಅಂತಕ್ಕಂಥ ಪ್ರಶ್ನೆಯನ್ನ ಕಾಂಗ್ರೆಸ್ಗೆ ಕೇಳ್ತಾ ಇದ್ದೇನೆ. ನೇರವಾಗಿ ಜಿಲ್ಲಾ ಬಿಜೆಪಿ ಇದನ್ನ ಖಂಡಿಸುತ್ತೆ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರಿಗೆ ಈ ಮೂಲಕ ನಾವು ಆಗ್ರಹ ಪಡಿಸ್ತೇವೆ, ರಾಜ್ಯದಲ್ಲಿ ಸಕಾರಾತ್ಮಕ ವಿಚಾರಗಳು.